ಹಗ್ಗಜಗ್ಗಾಟ ಸರ್, ಉಪನ್ಯಾಸಕ ವರ್ಗ ಮತ್ತು ವಿದ್ಯಾರ್ಥಿ ವರ್ಗಗಳಿಂದ ಹಗ್ಗಜಗ್ಗಾಟ ಕಾರ್ಯಕ್ರಮ. ಮೊದಲನೇ ಹಗ್ಗಜಗ್ಗಾಟ ಕಾರ್ಯಕ್ರಮದಲ್ಲಿ ಉಪನ್ಯಾಸಕರು ಗೆದ್ದಿದ್ದಾರೆ. ಈಗ ಮಹಿಳೆಯರಿಂದ.
Hello, good morning dear friends. ಶುಭ ಮುಂಜಾನೆ ಎಲ್ಲರಿಗೂ. ಸಮಯ ಆಗಿದೆ ಆರೂವರೆ. ಇವತ್ತು ನಾನು ಕಾರ್ಕಳದಲ್ಲಿರುವ ಮಿಯಾರಿಗೆ ಹೋಗ್ತಾ ಇದ್ದೇನೆ. ಯಾಕೆಂದರೆ ನಮ್ಮ ಮಕ್ಕಳು, ಆಳ್ವಾಸಿನ ಮಕ್ಕಳು ಇವತ್ತು ಕೆಸರಾಟ ಪಾಠವನ್ನು ತಿಳ್ಕೊಳ್ಳಿಕ್ಕಿದ್ದಾರೆ. ಅಲ್ಲಿ ತುಂಬ ಗೇಮ್ಸ್ಗಳು ಆಗ್ತಾ ಇವೆ. ನಾನು ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೇನೆ, ಬನ್ನಿ ಎಲ್ಲರೂ. ಥಿಕ್ ಫಾರೆಸ್ಟ್, ಫಾರೆಸ್ಟಿನ ಒಳಗಡೆ. ಫ್ರೆಂಡ್ಸ್, ಇದೇ ಇವತ್ತಿನ ಕೆಸರಾಟದ ಮೈದಾನ. ಇಲ್ಲಿ ಒಂದು ಬ್ಯೂಟಿಫುಲ್ ಕೆರೆ, ನೀರು ಹರಿತಾ ಇದೆ. ಇದು ರೆಡಿ ಆಗಿದೆ. ಇನ್ನು ಮಕ್ಕಳು ಇಲ್ಲಿ ಆಡ್ಲಿಕ್ಕಿದ್ದಾರೆ. ಬ್ಯೂಟಿಫುಲ್ ಕೆಸರಾಟದ ಮೈದಾನವನ್ನು ಕ್ರಿಯೇಟ್ ಮಾಡಿದ್ದಾರೆ. ಇಲ್ಲಿ ವಾಲಿಬಾಲ್ ಆಡ್ತಾರೆ ಅಂತ ಹೇಳಿದ್ದಾರೆ. ಪ್ರಕೃತಿನ ಮಡಿಲಲ್ಲಿರುವ ಜಾಗ ಕಾರ್ಕಳದಲ್ಲಿ. ಕುದುರೆಮುಖ ತುಂಬ ಹತ್ತಿರ ಇಲ್ಲಿ. ಇನ್ನೊಂದು ಮೂವತ್ತು ಕಿಲೋಮೀಟರ್ ಇರ್ಬೋದು ಕುದುರೆಮುಖಕ್ಕೆ. ಇದು ಮಿಯಾರಲ್ಲಿ ಬರ್ತದೆ. ನೋಡ್ಬೋದು ಹೇಗಿದೆ ಅಂತ ಜಾಗ.
ವಿನಂತಿಸ್ತಾ ಇದ್ದೇನೆ. ಅದೇ ರೀತಿ ವಿವೇಕ್ ಸರ್ ಎರಡು ಶುಭಾಶಯದ ಮಾತುಗಳು ವಿದ್ಯಾರ್ಥಿಗಳಿಗೆ ಹೇಳಬೇಕು ಅಂತ ವಿನಂತಿಸ್ತೇನೆ.
ತುಂಬಾ ಸಂತೋಷದ ಸಂದರ್ಭ. ಯಾಕೆ ಹೇಳಿದ್ರೆ ಇವತ್ತು ಒಂದು ಕಡೆ ಕಾಂತಾವರದಲ್ಲಿ ನಮ್ಮ ಎಂ ಬಿ ಎ ವಿದ್ಯಾರ್ಥಿಗಳು ಒಂದು ಐನೂರು ಗಿಡಗಳನ್ನು ನಡೀತಾ ಇದ್ದಾರೆ, ನಡ್ತಾ ಇದ್ದಾರೆ. ಹಾಗೆ ಅದರ ಜೊತೆಗೆ ನಮ್ಮ ಈಚೆ ಈ ಮಿಯಾರ್ ಪ್ರದೇಶದಲ್ಲಿ ನಮ್ಮ ಒಂದು ಇನ್ನೂರು ಮಕ್ಕಳು, ಯಾವುದು ಕಾಮರ್ಸ್ಗೆ ಸೇರಿದ ಇನ್ನೂರು ಮಕ್ಕಳು ಹಾಗೂ ಉಪನ್ಯಾಸಕರು ಕೂಡ ಸೇರ್ಕೊಂಡು ಒಂದು ಇಂತಹ ಒಂದು ಕಾರ್ಯಕ್ರಮ ಮಾಡೋದು ಭಾರಿ ಸಂತೋಷದ ವಿಚಾರ. ಇವತ್ತು ಮಕ್ಕಳೇ, ನೀವೆಲ್ಲರೂ ಅರ್ಥ ಮಾಡ್ಕೊಳ್ಳಿ, ಇವತ್ತು ನಾವು ಭಾರಿ ಸಂತೋಷದಲ್ಲಿ ಆಟ ಆಡ್ತೇವೆ. ಆದ್ರೆ ಎಲ್ಲ ವಿಚಾರಗಳು ಕೃಷಿಗೆ ಸಂಬಂಧಪಟ್ಟ ವಿಚಾರಗಳು. ಇವತ್ತು ನಮ್ಮ ದಕ್ಷಿಣ ಕನ್ನಡ, ಉಡುಪಿ, ನಮ್ಮ ಈ ತುಳುನಾಡು ಏನ್ ಕರಿತೇವೆ, ಮುಖ್ಯವಾಗಿ ಒಂದು ಕಾಲದಲ್ಲಿ ಇಂತಹ ಕಂಡಗಳೇ ಮಾತ್ರ ಜಾಸ್ತಿ ಇದ್ದದ್ದು. ಇವತ್ತು ಕಂಡ ಹೋಯ್ತು, ತೋಟ ಬಂತು. ಹಿಂದೆ ನೀವು ನೋಡ್ತಿದ್ರಿ, ಎಲ್ಲ ತೋಟ ನೋಡ್ತಿದ್ರಿ. ಇಲ್ಲಿ ಏನಾಗ್ತದೆ ಹೇಳಿದ್ರೆ, ನಮ್ಮ ನೀವು ಎಲ್ಲ ಈ ಕಂಬಳ ನೋಡಿ, ಈ ಇಂದ ಗದ್ದೆ ಆಟ ನೋಡಿ, ಎಲ್ಲಾ ವಿಚಾರಗಳು ಕೂಡ ಕೃಷಿಗೆ ಪ್ರಧಾನವಾಗಿ ಇಟ್ಟ ಎಲ್ಲ ಸಂದರ್ಭಗಳು, ಎಲ್ಲ ಆಟ ಎಲ್ಲದೂ ಕೂಡ ಅದರಲ್ಲಿ ಜೋಡಣೆ ಆಗಿತ್ತು. ಈಗ ವಾಪಸ್ ನಮ್ಗೆ ಎಲ್ಲದನ್ನು ವಾಪಸ್ ತರ್ಲಿಕ್ಕೆ ಆಗುದಿಲ್ಲ. ಕಾಲಕ್ರಮೇಣ ಇವತ್ತು ನೀವು ಕಾಮರ್ಸ್ ಕಲಿತಿದ್ದೀರಿ, ನಿಮ್ಮ ಪೋಷಕರು ಎಲ್ಲ ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟ ಜನರು ಇರ್ಬೋದು. ಎಷ್ಟು ಜನರ ಪೋಷಕರು ಗದ್ದೆ ಎಲ್ಲ ಇದ್ದವರು ಇದ್ದೀರಿ? ಕೈ ಎತ್ತಿ. ಮ್ಯಾಕ್ಸಿಮಮ್. ಈಗ ನೀವೆಲ್ಲರೂ ಕಾಮರ್ಸ್ಗೆ ಹೋಗ್ತಿದ್ದೀರಿ, ಅದರ ನಂತರ ಸಿ ಎ ಮಾಡುವ ವಿದ್ಯಾರ್ಥಿಗಳೆಲ್ಲ ಇದ್ದೀರಿ. ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ವಾಪಸ್ ನಮ್ಗೆ ತರ್ಲಿಕ್ಕೆ ಆಗುದಿಲ್ಲ. ಆದ್ರೂ ಆದ್ರೂ ಇಂತಹ ಸಂದರ್ಭದಲ್ಲಿ ನಾವು ಅದನ್ನು ಕೂಡ ನೆನೆಸಬೇಕಾಗ್ತದೆ.
ಬಾರಿ ಒಂಜಿ ಎಡ್ಡೆ ಕಾರ್ಯಕ್ರಮ ಮಾಸ್ಟರ್. ಕಾರ್ಯಕ್ರಮ ಒಂಜಿ ಪಾರ್ಟಿಸಿಪೇಷನ್ ಮಾಡ್ಕೊಂಡು ಒಂಜಿ ಪುಣ್ಯ. ಅಂಚಿದ ಬರ್ಸ ಮುಗಲ್ ಪಾಡೊಂದುಂಡು, ಇಂಚಿರ್ದ ದೊಂಬು ಬೋರೊಂದುಂಡು. ಈ ದೊಂಬು ಮುಗಲ್ದ ನಡುಟು ನಮ್ಮ ಬಂದು ಬದುಕೊಂದುಲ್ಲ, ಗೊಬ್ಬೊಂದುಲ್ಲ.
ಬದುಕೊಂದುಲ್ಲ. ಬರ್ಸ ಜೋರ್ ಬರಂದುಂಡು, ಜೋಕುಲು ಬಾರಂದುಲ್ಲೆರ್.
ಇರಿ ಈ ಈ ಆಳ್ವಾಸದ ವ್ಯಕ್ತಿ ಅತ್ತ ಈ ಆಳ್ವಾಸದ ಶಕ್ತಿ.
ಅದ್ಭುತವಾದ ಒಂದು ಓಟ ಮಳೆಯಲ್ಲಿ. ಹಾ. ಮಕ್ಕಳ ಓಟ.
Ready, one, two.
ನಾಲ್ಕು, ಮೂರು, ಎರಡು, ಒಂದು.
ಗುರುಗಳೇ ಹೇಳಿ. ಹ್ಮ್
ಇದು ಒಂದು ನಾವು ಕಾರ್ಕಳದ ಮಿಯಾರಲ್ಲಿ ಒಂದು ಅದ್ಭುತವಾದಂತಹ ಒಂದು ಕೆಸರಾಟ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೇವೆ.
ಗಟ್ಟಿ
ನಾವು ಪ್ರತಿ ವರ್ಷ ಆಳ್ವಾಸ್ ಕಾಲೇಜಿನ ಯಾವುದಾದ್ರೂ ಒಂದು ಸಂಡೇ ಕಾರ್ಕಳದ ವಿವಿಧ ಕ್ಷೇತ್ರಗಳಲ್ಲಿ ನಾವು ಈ ಕೆಸರಾಟ ಕಾರ್ಯಕ್ರಮ ಮಾಡ್ತೇವೆ.
ಗಟ್ಟಿ ಹೇಳಿ.
ಇವತ್ತು ಬಹಳ ಒಂದು ಅದ್ಭುತವಾದಂತಹ ಪ್ರಶಾಂತವಾದಂತಹ ವಾತಾವರಣದಲ್ಲಿ ಈ ಕಾರ್ಯಕ್ರಮವನ್ನ ಆ, ವ್ಯವಹರಿಸ ವ್ಯವಹಾರ ಇದು ಮಾಡಿಕೊಟ್ಟಿದ್ದಾರೆ.
ಎಲ್ಲ ಅಧ್ಯಾಪಕರು ಗದ್ದೆಗೆ ಬರ್ಬೇಕಂತೆ.
ಆ ಕೊಟ್ಟರಿಂದ ನಮ್ಮ ಅಂಬರೀಶ್ ಚಿಪ್ಲೂಣ್ಕರ್ ಅವರದ್ದು ಒಂದು ದೊಡ್ಡ thanks ಅನ್ನ, ಬಿಗ್ ಸಲ್ಯೂಟ್ ಅನ್ನ ಕೊಡ್ತಾ ಇದ್ದೇನೆ.
ವಿದ್ಯಾರ್ಥಿಗಳಿಗೆ ಪಿರಮಿಡ್ ಮಾಡ್ಲಿಕ್ಕೆ ಒಂದು ಪ್ರೋತ್ಸಾಹ ಕೊಡ್ಲಿಕ್ಕೋಸ್ಕರ ಎಲ್ಲರೂ ಗದ್ದೆಗಿರ್ಬೇಕು ಅಂತ ವಿನಂತಿ.
ಈ ಕಾರ್ಯಕ್ರಮ ಇನ್ನಷ್ಟು ಚೆನ್ನಾಗಿ ಮೂಡಿ ಬರುವಂತ ಸಂದರ್ಭ ಬಂದಿದೆ, ಈಗಾಗಲೇ ಆರಂಭವಾಗಿದೆ. ಇವತ್ತು ಸಂಜೆವರೆಗೆ ಈ ಕಾರ್ಯಕ್ರಮ ಬಹಳ ಅದ್ಭುತವಾಗಿ ನಡೀತದೆ ಎನ್ನುವಂತ ಆ,
ಆಯ್ತು ಆಯ್ತು ಆಯ್ತು
ಮಧು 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 ಅಂಡ್ ಟೀಮ್ ಮಧು
ಎಲ್ಲಿದೆ ಮಧು?
ನಿಧಿ ನಿಧಿ ಹುಡುಕ್ತಾ ಇದ್ದಾರೆ. ಕೆಸರಲ್ಲಿ ನಿಧಿ ಇಟ್ಟಿದ್ದಾರೆ, ಅದನ್ನು ಹುಡುಕುವ ವಿಧಿ ಇವರಿಗೆ. ಆದ್ರೆ ಇವರೇನು ಇಟ್ಟಿಲ್ಲ.
ಆಯ್ತು ಆಯ್ತು ಸಾಕು.
ಯಾಕೆ ಜೋಶೇ ಇಲ್ಲ?
ಹೌದು, ಬೇಗ.
ಸಿಗ್ಲಿಲ್ವಾ ಯಾರಿಗೋ? ಲಾಸ್ಟ್ ಕ್ಲೂ. ಅಲ್ಲ ಅಲ್ಲ ಅಲ್ಲ, ನಿಧಿ ಇವಾಗ ಎಲ್ಲಿದೆಯೋ ಅಲ್ಲಿ ಯಾರು ನೀವು ಹುಡುಕ್ತಾನೆ ಇಲ್ಲ. ನಿಧಿ ಎಲ್ಲಿದೆಯೋ ನೀವ್ಯಾರು ಹುಡುಕ್ತಾನೆ ಇಲ್ಲ.
ಮಕ್ಕಳು ನಿಧಿ ಹುಡುಕ್ತಾ ಇದ್ದಾರೆ, ಸಿಗ್ತಾ ಇಲ್ಲ.
ವಿದ್ಯಾರ್ಥಿಗಳೇ, ನಿಧಿ ಇರೋದು ಗದ್ದೆಯಲ್ಲಿ. ನೀವು ಗ್ರೌಂಡ್ ಅಲ್ಲಿ ಹುಡುಕ್ದಾಗೆ ಹುಡುಕ್ತಾ ಇದ್ದೀರಿ ಮಕ್ಕಳೇ.
ಓ
ಗದ್ದೆಯಲ್ಲಿ ಅಲ್ಲಿ ಕೆಳಗಡೆ ಕೆಸರಲ್ಲಿ ಎಲ್ಲಿದೆ ಅಂತ ನೋಡ್ಬೇಕು ತಾನೆ.
ಹುಡುಕ್ಬೇಕು, ಮಣ್ಣಲ್ಲಿ ಬೆರೆರಿ, ಮಣ್ಣಿನ ಮಕ್ಕಳಾಗಿ.
ಹುಡುಕ್ಬೇಕದನ್ನ, ಮಣ್ಣಿನ ಒಳಗಡೆ ಇದೆ ಅದು.
ಅಲ್ಲಿ ಲೈನ್ ಮಾಡಿ.
ಕ್ಯಾಪ್ಟನ್ ಶರಾವತಿ ತಂಡದ ನಾಯಕಿಯರು ದಯವಿಟ್ಟು ಎದುರಿಗೆ ಬರಬೇಕು.
ನೀವು ಮಾತಾಡ್ತಾ ಇರ್ಬೇಡಿ ಅಲ್ಲಿ.
ನೇತ್ರಾವತಿ ಶರಾವತಿ ತಂಡದ ನಾಯಕಿಯರು ಬೇಗ ಬೇಗ.
Netravati, Sharavati, team leaders, please come front.
Sir, ಇದು ಕೈ ಇದು ಮಾಡಿ sir.
See, don't talk yourself.
Coin ಉಂಡ ಕಾಯಿನ್.
Start start. Sharavati, Sharavati.
ನೀವಿಬ್ರು ಒಂದೇ ಸತಿ ಹಾಕೋದು, ಇಬ್ರು ಡಿಸೈಡ್ ಮಾಡಿ ಯಾವ್ದು ಅಂತ ಒಂದೇ ಸತಿ ಟಾಸ್ ಮಾಡಿ.
ನಾನೇ ಜಾಸ್ತಿ ಅಂಡ.
ನೀವು ತಂಡದ ಹೆಸರು?
Next team.
Netravati ಒಂದ ಟಾಸ್.
ಗೋದಾವರಿ ಅರುಣಾದ್ರಿ, ಬೇಗ ರೆಡಿಯಾಗಿ.
ಗಟ್ಟಿಯಾಗಿ ಹೇಳ, ಹೇಗೆ ಅಭಿಪ್ರಾಯ ಹೇಗೆ ಅಂತ ಹೇಳಿ.
ನೀಲಿ ಬಣ್ಣದ ಎರಡು ಟೇಪ್ ಅನ್ನ ಕಟ್ಟಿದೀವಿ. ಯಾವ ತಂಡದ ನೀಲಿ ಬಣ್ಣದ ಟೇಪ್ ಈ ಮಿಡಲ್ ಪೋಲ್ ಅನ್ನ ಪಾಸ್ ಮಾಡುತ್ತೋ ಅವರು ಸೋತಾಗೆ. ಅರ್ಥ ಆಯ್ತಾ? ಕ್ಲಿಯರ್? ಯಾವ ತಂಡದ ನೀಲಿ ಬಣ್ಣದ ಟೇಪು ಈ ಮಧ್ಯ ಮಿಡಲ್ ಪೋಲ್ ನ ಪಾಸ್ ಆಗುತ್ತೋ ಅವರು ಸೋತಾರೆ. ಬೆಸ್ಟ್ ಔಟ್ ಆಫ್ ತ್ರೀ. ಒಂದ್ಸತಿ ಆದ ತಕ್ಷಣ ಸ್ವಾಪ್ ಆಗ್ಬೇಕು. ನೀವ್ ಆಚೆ ಹೋಗ್ಬೇಕು, ನೀವ್ ಈಚೆ ಬರ್ಬೇಕು. Three two.
ಎರಡು ತಂಡಗಳಿಂದ ಅತ್ಯುತ್ತಮವಾದ ಕಾಣಿಕೆ ಬಂತು.
ಹಗ್ಗಜಗ್ಗಾಟ ಸರ್, ಉಪನ್ಯಾಸಕ ವರ್ಗ ಮತ್ತು ವಿದ್ಯಾರ್ಥಿ ವರ್ಗಗಳಿಂದ ಹಗ್ಗಜಗ್ಗಾಟ ಕಾರ್ಯಕ್ರಮ. ಮೊದಲನೇ ಹಗ್ಗಜಗ್ಗಾಟ ಕಾರ್ಯಕ್ರಮದಲ್ಲಿ ಉಪನ್ಯಾಸಕರು ಗೆದ್ದಿದ್ದಾರೆ. ಈಗ ಮಹಿಳೆಯರಿಂದ ಉಪನ್ಯಾಸಕರಿಂದ ಹಗ್ಗ ಜಗ್ಗಾಟ ಕಾರ್ಯಕ್ರಮ ನಡೀತಾ ಇದೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ಆರಂಭ ಆಗ್ತದೆ. ಆ ಬಲೆ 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 ಬಾಹುಬಲಿ ಬಲೆ.
Damodar sir.
Ishan, Prajwal ಹಿಂದೆ ಬರ್ರೋ. ತನೋಜ್ ಹಿಂದೆ ಬರೋ. ವಿನಯ್, ನಿನ್ನ ಹತ್ರ ಆಗಲ್ಲ, ಬಿಟ್ಬಿಡೋ ವಿನಯ್, ಪರವಾಗಿಲ್ಲ ಬಿಡೋ, ನಿನ್ ಕೈಲಿ ಆಗಲ್ಲ. ವಿನಯ್, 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 ವಿನಯ್ ಶೆಟ್ಟಿ, ವಿನಯ್, ವಿನಯ್ ಶೆಟ್ಟಿ, ವಿನಯ್ ಶೆಟ್ಟಿ, ವಿನಯ್ ಶೆಟ್ಟಿ, ವಿನಯ್.
ಅತ್ಯುತ್ತಮವಾದ ಪೈಪೋಟಿ.
Reverse, reverse, reverse.
ಯಾರು? ನಾವು ನೀವು ನಾವು ಈಗ ಮಕ್ಕಳೆಲ್ಲ ನಾಳೆಯಿಂದ ನಾಳೆಯಿಂದ ಎಲ್ಲ ಇತ್ತು. ನಾವು ಹಾಗಾಗಿ ಮಕ್ಕಳು ಎಳ್ದಾಯ್ತು.
Two, one.
ಹಾ, ಫಾಸ್ಟ್ ಫಾಸ್ಟ್ ಫಾಸ್ಟ್, ಓಡಿ ಓಡಿ, ಬೀಳ್ಬೇಡಿ ಬೀಳ್ಬೇಡಿ, ಓಡಿ.
ಯಾವ
ಹಾ, ಬೇಗ ಬೇಗ ಬನ್ನಿ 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 ಈ ಕಡೆ. ಹಾ, ಬಿದ್ಲು ಬಿದ್ಲು, ಆ ಕಡೆ ಗುಜ್ಜೆದಾರ ಓಡ್ತಾ ಇದ್ದಾಳೆ. ಓಡಿ ಓಡಿ ಓಡಿ. ಹಾ, ಅಲ್ಲಿ ಬಿದ್ರು ಬಿದ್ರು. ಹಾ, ಈ ಕಡೆ ಈ ಕಡೆ ಈ ಕಡೆ, ಓಡ್ಲಿ ಓಡ್ಲಿ ಓಡ್ಲಿ, ಓಡಿ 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 ಓಡಿ. ಹಾ, ಅಲ್ಲಿ ಒಬ್ರು ಬಿದ್ರು ಬಿದ್ರು. ಹಾ, ಈ ಕಡೆ ಈ ಕಡೆ, P T Usharani, P T Usha ಅಲ್ಲಿ ಬಿದ್ರು. ಓಡಿ ಓಡಿ.
ನೋಡಿ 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 ಅಲ್ಲಿ ಓಡುವ ಚಂದ ನೋಡಿ.
ಇದು ಎಂತದ್ದು ಮೇಡಮ್? ಆಸಿಫ್ ಪಾಸಿಂಗ್ ಬಾಲ್ ಕೈಯಿಂದ ಬಿದ್ದು ಹೋಯ್ತಾ?
ಅಲ್ಲ ಕುಶಾಲ್, ಬಾಲ್ ತಕೊಂಡ್ ಬಾ. ಈಚೆ ಈಚೆ ಸರ್ಕಲಿನ ಮಿಡ್ಲ್ ಕೊಡು.
ಹಾ, ಅವರು ವಿಸಿಲ್ ಹೊಡೆಯುವಾಗ ಇವರ ಕೈಯಲ್ಲಿ ಇದ್ರೆ ಇವರ ಔಟು, ಅವರು ಹೊರಗೆ ಹೋಗ್ಬೇಕು.
ಕುಶಾಲ್,
ಸೊ ಹೀಗೆ ಎಲ್ಲ ಹೊರಗೆ ಹೊರಗೆ ಹೋಗಿ ಕೊನೆಗೆ ಮತ್ತೆ ಗದ್ದೆ ಮಾತ್ರ ಉಳಿತದೆ.
ಹಾ.
ಇವಳು ಬೇಡ.
ಸ್ಟಾರ್ಟ್.
ಔಟ್ ಆದವರು ದಯವಿಟ್ಟು ಸ್ವಲ್ಪ ಹಿಂದೆ ಹೋಗಿ.
ಕೊಡು.
ವಾಲಿಬಾಲ್ ಕಾರ್ಯಕ್ರಮ ಇದು.
ಹಾ
ಕೆಸರ ಕೆಸರು ಗದ್ದೆಯಲ್ಲಿ ವಾಲಿಬಾಲ್ ಆಡುದು.
ಹಾ
ರಾಷ್ಟ್ರೀಯ ಈ ವಾಲಿಬಾಲ್ ಆಡುವಾಗ ಇದರಲ್ಲಿ ವಾಲಿಬಾಲ್ ಮೇನ್ ಬೇಕು.
ಅದ್ಭುತವಾದ ವಾಲಿಬಾಲ್ ಆಟ ಇಲ್ಲಿ ನಮ್ಮ ಹುಡುಗರು ಆಡ್ತಾ ಇದ್ದಾರೆ. ಇವತ್ತಿಗೆ ಎನ್ ಎಸ್ ಎಸ್ ಕೆಸರಾಟ ಮುಕ್ತಾಯ ಆಯಿತು. ಬ್ಯೂಟಿಫುಲ್ ಒಂದು ವಿಲೇಜ್, ಅತಿ ಅದ್ಭುತವಾದ ಸುಂದರವಾದ ಪ್ರಕೃತಿಯ ಮಡಿಲಲ್ಲಿ ಇರುವ ಒಂದು ಪ್ರದೇಶ ಅಂತ ಹೇಳ್ಬಹುದು. ಎಷ್ಟು ಹಸಿರಾಗಿದೆ ಅಂತ ನೋಡಿ, ಫುಲ್ಲು ಕಾಡು ಆವರಿಸಿದೆ. ಈ ಪ್ಲೇಸಿಗೆ ಬರುವಾಗ ನನಗೆ ತುಂಬ ಖುಷಿ ಆಯಿತು. ಯಾಕೆ ಖುಷಿ ಅಂದರೆ ಇಲ್ಲೇ ಇರಬೇಕಂತ ಮನಸ್ಸಾಗ್ತದೆ. ಸಿಟಿ ಒಳಗಡೆ ಇರುವ ಜನರಿಗೆ ಇಲ್ಲಿ ಬಂದು ವಾಸಿಸಿದರೆ ಎಷ್ಟೋ ನೆಮ್ಮದಿ, ಖುಷಿ ಕೊಡ್ಬೋದು. ಆದರೆ ಅವರದೇ ಆದ ಕಷ್ಟಗಳುಂಟು. ಸುಂದರವಾದ ಒಂದು ಪ್ರಕೃತಿ ತೋರಿಸ್ತಾ ಇದ್ದೇನೆ ನೋಡಿ. ಫುಲ್ಲು ಕಾಡಿನ ಒಳಗಡೆ ಇದೆ. ಬ್ಯೂಟಿಫುಲ್ ಅಂತ ಹೇಳ್ಬೋದು ನೋಡಿ, ಎಷ್ಟು ಗ್ರೀನರಿ. ಇಲ್ಲಿ ಬರುವ ಒಂದು ಶೂಟಿಂಗ್ ಮಾಡಲಿಕ್ಕೇ ಖುಷಿ ಆಗ್ತದೆ. ಈ ರೀತಿ ನಾನೊಂದು ನೋಡಲಿಲ್ಲ ಪ್ಲೇಸ್, ಕಾಡಿನ ಒಳಗಡೆ ಇರುವ ಹಾಗೆ ಆಗ್ತದೆ. ಅಲ್ಲಿ ಒಂದು ಸಣ್ಣ ಮನೆ ಅವರದ್ದು, ಅಲ್ಲಿ ಕೆಸರಾಯ್ತು ಕೆಸರಾಟ ಆಯಿತು. ನಮ್ಮ ಮಕ್ಕಳೆಲ್ಲ ಎಂಜಾಯ್ ಮಾಡಿದ್ದಾರೆ. ತುಂಬ ಗೇಮ್ಸ್ಗಳಿದ್ದವು. ಊಟ ಆಯಿತು ಅವರದ್ದು. ಊಟ ಆದ ನಂತರ ವಾಲಿಬಾಲ್ ಆಡ್ತಾ ಇದ್ರು, ಮತ್ತು ಪಾಸಿಂಗ್ the ball ಆಗ್ತಾ ಇತ್ತು. ಸೊ ಇವತ್ತಿಗೆ ಈ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ನಾನು ಹೊರಡುವ ಸಮಯ ಮನೆಗೆ. ಇಲ್ಲಿಗೆ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. Hope you all have enjoy this beautiful vlog. So keep supporting Raviraj ಅವರಿಗೆ ಸಪೋರ್ಟ್ ಮಾಡಿ. Thank you.